ಹಾಯ್ ಫ್ರೆಂಡ್ಸ್, ಬರ್ರಿ ಫ್ರೆಂಡ್ಸ್, ಇವತ್ತು ನಾನು ಕಡ್ಲಿಕಾಳು ತೊಗೊಂಡು ಮಸ್ತ್ ಆದಂಥ ಒಂದು ಬಿರಿಯಾನಿ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಇವನ್ನ ನಿನ್ನೆ ರಾತ್ರಿನೇ ಇಟ್ಟಿದ್ದೆ ನಾನು ನೆನೆಯಾಕಕ್ಕ, ಇವತ್ತು ನೆನೆದು ಬಿಟ್ಟವ್ರಿ ಇವು. ಇವತ್ತು ಮಸ್ತ್ ಆದಂಥ ಒಂದು ಬಿರಿಯಾನಿ ಮಾಡ್ಕೊಂಬರೋಣ ಬರ್ರಿ.
ದಾದಿ, ಇದೇನ?
ಹ್ಞೂ ಇವು ಕಡ್ಲಿಕಾಳು ಶಿಮ್ಮು, ಇವು ನಿನ್ನ ರಾತ್ರಿ ರಾತ್ರಿನ ಹಾಕಿದ್ದೆ ನಾನು ನೆನೆಯಾಕಕ್ಕ, ಇವು ನೆನೆದ ಇವು.
ಹ್ಮ್ ಹ್ಮ್
ಈಗ ಇವನ್ನ ಎರಡು ಸೀಟಿ ಮಾಡಿಸ್ಕೊಂಡ್ಬಿಡ್ತೇನೆ ನೋಡಿ ನಾನು.
ಹಾ, ಮಾಡಿಸ್ಕೊ.
ಹಾಂ
ದಾದಿ, ಕುಕ್ಕರ್ ಎದಕ್ ತಗೊಂಡಿ?
ಬಿರಿಯಾನಿ ಮಾಡಕ್ಕೆ ಶಿಮ್ಮು, ನಾವೀಗ ಕಡ್ಲಿಕಾಳಿನ ಬಿರಿಯಾನಿ ಮಾಡ್ಕೊಳಕತ್ತೇವೆ ನೋಡ, ಅದ್ರ ಸಂಬಂಧ ತೊಗೊಂಡ್ಬಿಟ್ಟೆ ನಾನೀಗ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಎಣ್ಣೆ ಹಾಕೊಳತ್ತೆ ನೋಡುವ ಅದ್ರೊಳಗೆ,
ಹ್ಮ್ ಹಾಕೋ.
ಸಾಕಿಷ್ಟ ಒಂದು ಹಾಂ ಎರಡು ಸ್ಪೂನ್ ಅಷ್ಟಾದ್ರೆ ಸಾಕು ಎಣ್ಣೆ.
ಇಷ್ಟ? ಹ್ಮ್ ಹ್ಮ್
ಶಿಮ್ಮು, ಈಗ ನೋಡ ಕಲ್ಲು ಹೂವು, ಹಾಂ ಆಮ್ಯಾಗ ಏಲಕ್ಕಿ ಎರಡು, ಜಾವಿತ್ರಿ ಒಂದು ಸ್ವಲ್ಪ, ದಾಲ್ಚಿನ್ನಿ ಸ್ವಲ್ಪ, ಲವಂಗ ಒಂದು ನಾಲ್ಕು ಕಾಳು ನಾಲ್ಕು ಹೂವು, ಆಮ್ಯಾಗ ಇದು ಕಾಳು ಮೆಣಸು, ಶಾಜೀರಿಗೆ, ಇಷ್ಟೆಲ್ಲ ತೊಗೊಂಡ್ಬಿಟ್ಟೆ ನಾನು ಒಣ ಮಸಾಲೆ.
ಕಲ್ಲು ಹೂವು. ಹ್ಮ್ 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 ಹ್ಮ್
ಈಗ ಎಣ್ಣೆ ನಾವು ಬಿಸಿ ಮಾಡ್ಕೊಂಡಿವಿ, ಈಗ ಹಾಕ್ಬಿಡ್ತೇನೆ ನೋಡಿ ನಾ ಎಣ್ಣೆ.
ಹ್ಮ್ ಹಾಕೋ ಎಲ್ಲ.
ಹಾಂ ಎಲ್ಲ ಹಾಕೊಂಬಿಡತ್ತೆ ನೋಡ್ರಿ.
ಚಟಪಟ ಅನ್ನತವಲ್ಲ ದಾದಿ ಇವ.
ಹಾಂ ಅನ್ನಕತ್ತ ನೋಡುವ, ನಮ್ಮ ಬಿರಿಯಾನಿ ಮಸ್ತ್ ಬರ್ತೈತೆ ನೋಡು ಶಿಮ್ಮು.
ಹ್ಮ್ ಹ್ಮ್
ಈಗ ನೋಡ ಒಂದು ಸ್ಪೂನ್ ಅಷ್ಟ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಹಾಂ ಒಂದೂವರೆ ಸ್ಪೂನ್ ಅಷ್ಟು ಹಾಕ್ತೇನೆ ನೋಡಿ, ಒಂದೂವರೆ ಸ್ಪೂನ್.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಮತ್ತೇನ್ ಹಾಕ್ತಿ ದಾದಿ ಇದ್ರೊಳಗ? ಹ್ಮ್
ಅದನ್ನು ಒಂದು ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ನೋಡಿ ನಾನೀಗ, ಹಸಿ ವಾಸನೆ ಹೋಗೋ ಮಟ್ಟ.
ಹ್ಮ್ ಈ ಉಳ್ಳಾಗಡ್ಡಿ, ಪ್ಯಾಜ, ಮೆಣಸಿನ್ಕಾಯಿ ಎದಕ್ ತಗೊಂಡಿ?
ನೋಡುವ ಇದು ಉಳ್ಳಾಗಡ್ಡಿ, ಇದು ನಾಲ್ಕು ಉಳ್ಳಾಗಡ್ಡಿ ಈ ಥರ ನಾನು ಹೆಚ್ಕೊಂಡ್ಬಿಟ್ಟೆ ನೋಡಿ ಈಗ ಈ ಥರ.
ಹ್ಮ್ ಹ್ಮ್
ಆಮ್ಯಾಗ ಎರಡು ಟಮಾಟಿ ಸಣ್ಣ, ಕೊತ್ತಂಬರಿ ಒಂದು ಸ್ವಲ್ಪ, ಆಮ್ಯಾಗ ಒಂದು ನಾಲ್ಕು ಮೆಣಸಿನ್ಕಾಯಿ, ಇದನ್ನ ಎಲ್ಲ ಕುಡಿಸಿ ಫ್ರೈ ಮಾಡ್ಕೊಂಡ್ಬಿಡೋಣ.
ಹ್ಮ್ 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 ಹಾಕು.
ಹಾಂ ಉಳ್ಳಾಗಡ್ಡಿ ಹಾಕೊಳತ್ತೆ ನೋಡಿ ಶಿಮ್ಮು ನಾನೀಗ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಎಲ್ಲ ಪೂರ ಅದನ್ನ ಮಿಕ್ಸ್ ಮಾಡ್ಕೊಂಡ್ಬಿಡತ್ತೆ ನೋಡ್ರಿ.
ದಾದಿ, ಮತ್ತೇನ್ ಹಾಕೋತಿ?
ಈಗ ಮತ್ತೆ ಐದು ತಳಿ ಶಿಮ್ಮು, ಈಗ ಹಾಕೊಳ್ಳೋದು ಐಟಮ್ ಇದಾವ.
ಹ್ಮ್
ಫಸ್ಟ್ ಈಗ ಇದು ಉಳ್ಳಾಗಡ್ಡಿ ಹಾಕೊಂಡ್ಬಿಟ್ಟೆ ನಾವು, ಅದೆಲ್ಲ ಹಸಿ ವಾಸನೆ ಹೋಗ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ನೋಡ ಟಮಾಟಿ ಟಮಾಟಿ ಹಾಕೊಳಕತ್ತೀನಿ ಈಗ. ಟಮಾಟಿ ಹಾಕೊಂಡ್ಮ್ಯಾಗ ಕೊತ್ತಂಬರಿ,
ಹ್ಮ್
ಈಗ ನಾಲ್ಕು ಮೆಣಸಿನ್ಕಾಯಿ ಹಾಕೊಂಡು ಇದನ್ನು ಪೂರಾನು ಕೈ ಆಡ್ಸ್ಕೊಂಡ್ಬಿಡ್ತೇನೆ.
ಹ್ಮ್ ಹ್ಮ್
ಇದು ಹಸಿ ವಾಸನೆ ಹೋಗ್ತೈತಿ ಈಗ.
ದಾದಿ, ಪುದೀನ ಎದಕ್ ತಗೊಂಡಿ?
ಅಯ್ಯ ಅದ್ರೊಳಗೆ ಹಾಕೋಬೇಕು ಶಿಮ್ಮು ಇದನ್ನು ನೋಡಿ, ಇದನ್ನ ಹಾಕೊಳಕತ್ತೀನಿ ನಾನು ಪುದೀನಾನು.
ಹಾ, ಹಾಕೋ. ಹ್ಮ್
ಇದು ಒಂದ್ ಸ್ವಲ್ಪ ಒಂದ್ ಬಟ್ಲಷ್ಟು ತಗೊಂಡ್ಬಿಟ್ಟೇನೆ.
ಹ್ಮ್
ಪುದೀನಾನು ಪೂರ ಹಾಕಿ ಕೈ ಆಡ್ಸ್ಕೊಂಡ್ಬಿಡೋಣ ನಾವು.
ಹ್ಮ್ ಪಟ ಪಟ ಆತಂದ್ರ ಮಸ್ತ್ ಆಗ್ತೈತ್ ನೋಡು.
ಹಾ ಮಸ್ತ್ ಆಕೈತಿ ನಮ್ಮ ಬಿರಿಯಾನಿ. ಈಗ ಮನಿ ಒಳಗ ಕಡ್ಲಿ ಕಾಳು ಇರ್ತಾವು, ಅದನ್ನ ಪಲ್ಯ ಮಾಡ್ಕೊಂಡ್ ತಿಂದು ಚಾಟ್ ಮಸಾಲ ಮಾಡ್ಕೊಂಡ್ ತಿಂದು ಬೇಜಾರ್ ಬರ್ತೈತಿ.
ಹ್ಮ್ ಹ್ಮ್
ಈ ತರ ಕಡ್ಲಿ ಕಾಳು ಬಿರಿಯಾನಿ ಮಾಡ್ಕೊಂಡ್ ಊಟ ಮಾಡಿದ್ರ ಇದ್ರ ಮುಂದೆ ಯಾವ ಚಿಕನ್ನು ಬೇಡ, ಹಂಗ ಟೇಸ್ಟ್ ಆಕೈತಿ ನೋಡ್ ಶಿಮ್ಮು.
ಹ್ಮ್ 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 ದಾದಿ, ಇದು ಹಾಕೋಣ, ಏನ್ ಹಾಕೊಳತಿ?
ಹ್ಮ್ ಈಗ ಈಗ ನೋಡು ಶಿಮ್ಮು, ಕಸ್ತೂರಿ ಮೆಂತ್ಯ ಒಂದ್ ಸ್ವಲ್ಪ ಹಾಕೊಳಕತ್ತೇನೆ, ಅದೊಂದ್ ಸ್ವಲ್ಪ ಹಾಕೊಂಡು ಇದನ್ನು ಪೂರಾ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ ಶಿಮ್ಮು ನಾನೀಗ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಹ್ಞೂ ನೋಡ್ರಿ ಫ್ರೆಂಡ್ಸ್, ನಾ ಇದು ಅರ್ಶಿನ ಹಾಕೊಳಕತ್ತೇನೆ ರೀ, ಅರ್ಧ ಸ್ಪೂನ್ ಅಷ್ಟು ರೀ. ಆಮ್ಯಾಗ ಖಾರ ರೀ. ನೋಡ್ರಿ ಫ್ರೆಂಡ್ಸ್, ನಾವು ಮೆಣಸಿನ್ಕಾಯಿನ ಹಾಕೊಂಡ್ಬಿಟ್ಟೇವ್ರಿ, ಅದ್ರ ಖಾರನ ಹಾಕೊಳಕತ್ತೀರಿ, ಸ್ವಲ್ಪ ನೋಡಿ ಹಾಕೋರಿ ಫ್ರೆಂಡ್ಸ್. ಒಂದೂವರೆ ಸ್ಪೂನ್ ಖಾರ ಹಾಕೇನ್ರಿ, ಒಂದು ಸ್ಪೂನ ಗರಂ ಮಸಾಲೆ ರೀ. ಇದನ್ನೇ ಪೂರಾ ಕೈಯಾಡ್ಸ್ಕೊಂಡ್ಬಿಡ್ತೇನೆ ನೋಡ್ರಿ, ಕೈ ಆಡ್ಸ್ಕೊಂಡ್ಬಿಡ್ತೇನೆ ನೋಡ್ರಿ ನಾನೀಗ.
ಹ್ಮ್
ನೋಡಿ ಶಿಮು, ಬಿರಿಯಾನಿ ಮಸಾಲ ಹಾಕೊಳಕತ್ತೇನೆ ನೋಡಿ ಸುಮ್ಮ ಶಿಮು, ಒಂದು ಸ್ಪೂನ್ ಅಷ್ಟು ಅದನ್ನು ಹಾಕೊಂಡು ಕೈ ಆಡ್ಸ್ಕೊಂಡ್ಬಿಡೋಣ.
ಹ್ಮ್ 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 ಹ್ಮ್
ಈಗ ಒಂದು ವಾಟಿಗೆ ಅಷ್ಟು, ಒಂದು ಕಪ್ ಅಷ್ಟು ಮೊಸರು ಹಾಕೊಳಕತ್ತೇನೆ ನೋಡಿ ಶಿಮು ನಾನು.
ಹ್ಮ್
ಇದು ಮೊಸರು ಹಾಕೊಂಡ್ಬಿಡ್ತೇನೆ ನೋಡಿ.
ಮುಗೀತೇನ್ ದಾದಿ?
ಆಯ್ತು, ಇನ್ನು ಮಸಾಲೆ ಹಾಕೋದ.
ಹ್ಮ್
ಇದನ್ನ ಪೂರ ಕೈ ಆಡ್ಸ್ಕೊಂಡ್ಬಿಡ್ತೇನೆ ಶಿಮು. ನೋಡಿ, ನಾವು ಎರಡು ಸೀಟಿ ಮಾಡಿಸ್ಕೊಂಡ್ಬಿಟ್ಟೇವಿ ನೋಡಿ, ಎಷ್ಟು ಮಸ್ತಾಗ ಹಣ್ಣಾಗಿ ಬಂದ ನೋಡಿ ನಮ್ಮ ಕಡ್ಲಿ ಕಾಳು ಅದಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನೇ ನೋಡಿ ಕಡ್ಲಿ ಕಾಳು ಹಾಕೊಂಡ್ಬಿಡಾಕತ್ತೇನೆ, ಅದನ್ನು ಪೂರ ಕೈ ಆಡ್ಸ್ಕೊಂಡ್ಬಿಡೋಣ.
ಹ್ಮ್ ಹಾ
ಅದು ನಮ್ಮ ಕಡ್ಲಿ ಕಾಳು ಬಿರಿಯಾನಿ ಮಸ್ತ್ ಆಕೈತಿ.
ಈಗ ಸ್ವಲ್ಪ ರೈಸ್ ಅಷ್ಟ.
ಹ್ಞೂ ಈಗ ಇನ್ನು ಹಾಕ್ಬೇಕು ರುಚಿಗೆ ತಕ್ಕಷ್ಟು.
ಹ್ಮ್ ಉಪ್ಪು.
ಹ್ಞೂ ನೋಡಿ ಸಿಮ್ಮು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೇನೆ ನೋಡಿ ನಾನೀಗ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಶಿಮ್ಮು, ನಾ ಎರಡು ಗ್ಲಾಸ್ ಅಕ್ಕಿ ತೊಗೊಳಕತ್ತೀನಿ ಈಗ.
ಹ್ಮ್
ಅದಕ್ಕೆ ನಾಲ್ಕು ಗ್ಲಾಸ್ ನೀರಷ್ಟು ಹಾಕೊಳಕತ್ತೀನಿ ನೋಡಮ್ಮ ನಾನೀಗ.
ಹ್ಮ್
ಈಗ ಇದು ನೀರು ಹೆಸರು ಬರ್ಲಿದೆ ಈಗ.
ದಾದಿ, ಕುದಿ ಬರತ್ತೈತಲ್ಲ?
ಹಾಂ, ಹೌದು ನೋಡಿ ಶಿಮ್ಮು, ಕುದಿಯಾಕತೈತಿ.
ಹ್ಮ್
ಈಗ ಅಕ್ಕಿ ತೊಳ್ಕೊಂಡು ಹಾಕೊಂಡ್ಬಿಡು ನೋಡಿ ಈಗ.
ಹಾ ಹಾಕು ಹಾಕು ಪುಟ್ಟ ಪುಟ್ಟ.
ಹಾಂ ಹ್ಞೂ ಹ್ಞೂ ಅಕ್ಕಿ ತೊಗೊಂಡೆ ನೋಡಿ ಶಿಮ್ಮು, ಎರಡು ಗ್ಲಾಸ್ ಅಷ್ಟೇ ತೊಳ್ಕೊಂಡ್ಬಿಡ್ತೇನೆ ನೋಡಿ ನಾನು.
ದಾದಿ, ಅಕ್ಕಿ ತಗೊಂಡಿ ಅದಕ್ಕ? ಹ್ಮ್ ಹಾ ಹ್ಮ್ ವಾ, ಇಷ್ಟು ರೆಡಿ ಇತ್ವಾ?
ತೊಳ್ಕೊಂಡು ಹಾಕೊಂಡ್ಬಿಡೋಣ ಅಕ್ಕಿ. ಹ್ಞೂ ಅದಕ್ಕೆ ಮತ್ತೆ ತೊಳ್ದು ಹಾಕೋಬೇಕು, ಸ್ವಚ್ಛ ತೊಳ್ದು ಹಾಕೋಬೇಕು.
ಸ್ವಚ್ಛಾಗಿ ತೊಳ್ಕೊಬೇಕ. ಹ್ಮ್ ದಾದಿ, ಈಗ ತೊಳೆದಿದ್ದ ಅಕ್ಕಿ ಹಾಕೊಂಬಿಡು.
ಹ್ಞೂ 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 ಹಾಕೊಳತ್ತೇನೆ ನೋಡಿ ಶಿಮ್ಮು, ನಾನು ಅಕ್ಕಿ ಹಾಕೊಳಕತ್ತೇನೆ.
ಹ್ಮ್ ಹ್ಮ್ ಕುದಿಯೋದು ಸ್ವಲ್ಪ ಕಮ್ಮಿ ಆಗತ್ತೈತ್ ನೋಡು.
ಹ್ಞೂ
ದಾದಿ, ಎಲ್ಲ ರೈಸ್ ಹಾಕೊಂಡಿ?
ಹ್ಞೂ ಹ್ಞೂ ಹಾಕೋದು ನೋಡಿ ಶಿಮ್ಮು. ಈಗ ಪೂರ ಕೈ ಆಡ್ಸ್ಕೊಂಡ್ಬಿಡೋಣ ಈಗ.
ಹ್ಮ್
ಕೈ ಆಡ್ಸ್ಕೊಂಡು ಮುಚ್ಚಳ ಮುಚ್ಚಿ ಒಂದು ಸೀಟಿ ಮಾಡಿಸ್ಕೊಂಡ್ಬಿಡೋಣ ಈಗ.
ಹ್ಮ್ ಹಾ
ಅಂದ್ರೆ ನಮ್ಮ ಬಿರಿಯಾನಿ ಮಸ್ತ್ ರೆಡಿ ಆಕೈತಿ.
ಹ್ಮ್ ಆ ಹಾ ನೋಡ್ಲೆ ಸೋನು ಅಮ್ಮು.
ಶಿಮ್ಮು ನೋಡಿಲ್ಲ ನಮ್ಮ ಮನೆ ಗೆಸ್ಟ್ಗಳು, ಹೌದಿಲ್ವಾ? ನೋಡಿ ಸೋನು ಅಮ್ಮು ಬಂದಾರ, ಆಮ್ಯಾಗ ಬಿರಿಯಾನಿ ವಾಸನೆಗೆ ಬಂದಾರ ಇವ್ರು ಶಿಮ್ಮು.
ಹಾ ಹಾ ಅನ್ನತಾರ. ಹಾ
ನೋಡಲ್ ಬಿರಿಯಾನಿ ವಾಸನೆಗೆ ಬಂದಾರ, ಹೌದಿಲ್ಲಮ್ಮ? ಬಿರಿಯಾನಿ ವಾಸನೆಗೆ ಬಂದಿರಿ ನೀವು, ಹೌದಿಲ್ಲ? ನೋಡಲ್ಲ ಸೋನು, ಸೋನು ಸೋನು ಬಿರಿಯಾನಿ.
ಆಕಿ ನೋಡ್ಲೆ ಹಂಗ್ ಬೇಕ್ ಬೇಕನ್ನತಾಳ. ಅಯ್ಯ, ನನ್ನ ಕುಂದರ್ಬೇಕಂತ.
ನೀನು ಹೋಗ್ ಶಿವು ಮತ್ತೆ.
ನಾವಲ್ಲವಾ?
ಅಮ್ಮ ಬಿರಿಯಾನಿ ವಾಸನೆಗೆ ನೀವು ಬಂದಿದ್ದೀಗ, ಹೌದಾ?
ನಾವು ನಾವು
ರೆಡಿ ಟೇಸ್ಟ್ ಮಾಡಾಕ?
ಮೊದಲ ಹೊಂಟ್ರವ್ರ.
ಅಯ್ಯಯ್ಯ, ಇವ್ರು ಗೆಸ್ಟ್ ಹೊಂಟ್ರ ಶಿಮ್ಮು, ಗೆಸ್ಟ್ ಹೊಂಟ್ರ ಮನೆಗೆ.
ಹಾ, ಹೊಂಟ್ರ ಹೊಂಟ್ರ. ನೀ ಏನ್ ಟೇಸ್ಟ್ ಮಾಡಕ್ ಬಂದಿ?
ಬಿರಿಯಾನಿ ಮಾಡ್ಕೊಂಡಿಯಾ?
ಅಯ್ಯಯ್ಯ ದಾದಿ, ಘಮ ಘಮ ವಾಸನೆ ಬರತ್ತೈತಲ್ಲ.
ಹ್ಮ್ ಈಗ ಈಗ ನೋಡ ಶಿಮ್ಮು, ವಾವ್ ನೋಡ್ ಶಿಮ್ಮು, ನಮ್ಮ ಬಿರಿಯಾನಿ ಎಷ್ಟು ಮಸ್ತಾಗಿ ಬಂದೈತಿ ನೋಡು.
ಹ್ಮ್ ವಾವ್. ಹ್ಮ್ ಹ್ಮ್ ನೋಡ,
ಮಸ್ತಾಗಿಲ್ಲ?
ಹ್ಮ್
ಮಸ್ತಾಗೈತಿ.
ಮಸ್ತಾಗೈತಿ ನೋಡು.
ಹ್ಮ್
ಅಮ್ಮು ನೋಡಿಲ್ಲ ನಮ್ಮ ಬಿರಿಯಾನಿ ಎಷ್ಟು ಮಸ್ತಾಗಿ ಬಂದೈತಿ ನೋಡಲ್ಲ. ಗೆಸ್ಟ್ಗಳು ಹಿರಮ್ಮು ಬಂದಾಳ, ಅಮ್ಮೂನು ಬಂದಾಳ
ಹೀರಮ್.
ನೋಡಿಲ್ಲ.
ಶೇಂಗಾ. ಮಿರ್ಚಿ ಮಿರ್ಚಿ.
ಅಮ್ಮು ನೋಡಿ ಎಷ್ಟು ಮಸ್ತಾಗಿ ಬಂದೈತಿ ಬಿರಿಯಾನಿ ನೋಡು, ಎಷ್ಟು ಮಸ್ತಾಗಿ ಬಂದೈತಲ್ಲ.
ಇಲ್ಲೇ ತಿಂದು ತಗೋ.
ಇಲ್ಲೇ ತಿಂತಿ.
ದಾದಿ, ಏನ ಗೆಸ್ಟ್ ಬಂದಾರಲ್ಲ?
ಹ್ಮ್ ಗೆಸ್ಟ್ ಬಂದಾರ ನೋಡ ಶಿಮ್ಮು, ಇಲ್ಲಿ ನೋಡಿ, ಇಲ್ಲಿ ಹಿರಮ್ ಬಂದಾಳ, ಇಲ್ಲಿ ನೋಡ ಅಮ್ಮು ಬಂದಾಳ ನಮ್ದು ಬಿರಿಯಾನಿ ಟೇಸ್ಟ್ ಮಾಡಾಕ.
ಹ್ಮ್ ಹ್ಮ್
ನೀನು ಬಾ.
ಬಂದಿವಿಲ್ಲ.
ಬರ್ತೇನೆ ತಡಿ ಈಗ.
ಹ್ಞೂ ಟೇಸ್ಟ್ ಮಾಡಕ್ ಬಂದಾರಂತ ಬಾ ಇವ್ರು. ನೋಡಿ ವಾಸನಿಗೇನ ಬಂದಾರ ಇವ್ರು. ಶಿಮ್ಮು, ಅಮ್ಮು ಬಂದಾಳ, ಹಿರಮ್ ಮಗರ್ ಬಿಡವಲ್ ತಾಟಿಗೆ ಜಂಪ್ ಆಗ್ತಾ ಇಲ್ಲಿ ನೋಡಿಲ್ಲ, ಜಂಪ್ ಆಗ್ತಾ.
ಹ್ಮ್ ಇವ್ರ ಇವ್ರು ಬಂದಾರಲ್ಲ. ನೋಡ ನೋಡ, ಜಮಕ ಜಮಕ.
ಹಾ ಕಾಮ ಮಸ್ತ ಸೂಪರ್ ಕರ್ಮ, ಸೂಪರ್ ಕರ್ಮ, ಸೂಪರ್ ಸೂಪರ್ ಸೂಪರ್.
ಅವ್ವಾ, ಬಿಸಿ ಬಿಸಿ. ಇರು, ನಾವ್ ತಿನ್ನವ್ರ ಅದ ಹಂಗೆ.
ಹಾ ನೋಡಿ ನೋಡ್ರಿ ಫ್ರೆಂಡ್ಸ್, ಪಲ್ಯಕ್ಕಿಂತ ಅದೇ ಇದು ಬಿರಿಯಾನಿ ಮಾಡ್ಕೊಂಡು ಊಟ ಮಾಡಿದ್ರೆ ಮಸ್ತ್ ಆಕತ್ರಿ ಫ್ರೆಂಡ್ಸ್. ಮನೆ ಒಳಗೆ ಕಾಳು ಇರ್ತಾವಲ್ರಿ, ಈ ಥರ ಬಿರಿಯಾನಿ ಮಾಡ್ಕೊಟ್ರೆ ಹುಡುಗರಿಗೂ ಭಾಳ ಲೈಕ್ ಆಕೈತ್ರಿ ಫ್ರೆಂಡ್ಸ್. ಈ ಥರ ಮಾಡ್ರಿ.
ನೋಡ್ರಿ ಫ್ರೆಂಡ್ಸ್, ನಾನ ಮತ್ತು ನಮ್ಮ ದಾದಿ ಹಿರಮ್ಮ ಅಮ್ಮು ಉಣ್ಣಿ ತಿನ್ನತ್ತಾರ ನೋಡ್ರಿ ಎಲ್ಲ.
ನೋಡ್ರಿ ಫ್ರೆಂಡ್ಸ್, ನಾ ಮಾಡ್ದಂಥ ಬಿರಿಯಾನಿ ನೀವು ಮಾಡ್ಕೊಂಡು ಊಟ ಮಾಡಿದ್ಮ್ಯಾಗ ಹೇಳ್ರಿ ಫ್ರೆಂಡ್ಸ್ ಹೆಂಗೆ ಆಗಿತ್ತು ಅಂತೇಳಿ.
ಬಿರಿಯಾನಿ
ನಾ ಮಾಡ್ದಂಥ ಬಿರಿಯಾನಿ ನಿಮ್ಮ ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.